Hello guys, welcome back to Sindhu Vajan Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ಹಾಸ್ಟೆಲ್ ಹೋದಾಗಿಂದ ಅವ್ರ ಮನೆಗೆ ಹೋಗಿರಲಿಲ್ಲ. ಹಾಸ್ಟೆಲ್ ಹೋಗೋದ್ರೊಳಗೆ ಒಂದ್ಸರಿ ಬಂದು ಹೋಗಿ ಅಂತ ಹೇಳಿದರು. ಹಾಗಾಗಿ ನಾನು, ಅಜ್ಜಿ, ಮಮ್ಮಿ, ಪಪ್ಪ ಅಷ್ಟರು ಹೋಗ್ತಾ ಇದ್ದೀವಿ. ಹಾಗೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಮಿಸ್ ಮಾಡದೆ ವಿಡಿಯೋ ನೋಡಿ. ಹಾಯ್ ಶೌರ್ಯ.
ಏ ಜೇಜಿ ಜೇಜಿ ಅಂದ.
ಮಾಡು, ಹಾಯ್ ಮಾಡು ಹೇಳ್ಕೊಂಡ.
ಹಾಯ್ ಹೇಳ, ಹಾಯ್ ಹೇಳ, ಹಾಯ್.
ಹಾಯ್.
ಎಲ್ಲರೂ ಈ ಥರ ಒಟ್ಟಿಗೆ ಹೋಗದೆ ತುಂಬ ದಿನಗಳಾಗಿತ್ತು. ನಾನು ಹಾಸ್ಟೆಲ್ಗೆ ಹೋದಾಗಿಂದ ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಇವಾಗ ರಜೆ ಇರೋದ್ರಿಂದ ನಾನು ಅತ್ತೆ ಮನೆಗೆ ಹೋಗಿ ಅಲ್ಲಿಂದ ಎಲ್ಲ ದೇವಸ್ಥಾನಗಳು ನೋಡ್ಕೊಬರೋಣ ಅಂತ ಹೋಗ್ತಿದ್ದೀವಿ.
ಶೌರ್ಯ, ಎಲ್ಲಿ ಹೋಗ್ತಿದೀವಿ ಶೌರ್ಯ? ಊರ್ರ ಹೋಗ್ತಿದೀವಾ? ಜಿಜ್ಜಿಗೆ ಹೋಗ್ತಿದೀವಾ? ಹಾ, ನಿನ್ನ ಹೆಸರೇನು ಹೇಳು? ನಿನ್ನ ಹೆಸರು ಪಾಪುನ ನೀನು?
ಇಲ್ಲಿ ಕಾಣಿಸ್ತಿರೋ ಬೆಟ್ಟನೇ ಆ ದೇವಸ್ಥಾನಕ್ಕೆ ಹೋಗೋದು. ಅದು ಬೆಟ್ಟದ ಮೇಲೆ ದೇವರಿರೋದು. ಇಲ್ಲಿ ಹೋಗೋಕ್ಕೆ ಎರಡು ದಾರಿ ಇದೆ. ಒಂದು ವೆಹಿಕಲಲ್ಲಿ ಹೋಗೋದು, ಇಲ್ಲಿ ಕಾಣಿಸ್ತಿದೆಯಲ್ಲ ಮೆಟ್ಲು, ಇದ್ರ ಮೇಲೆ ಹೋಗೋದು. ಅವಾಗೆಲ್ಲ ಮೆಟ್ಲತ್ತಿ ಹೋಗ್ತಾ ಇದ್ವಿ. ಇವಾಗ ವೆಹಿಕಲ್ಸ್ ಇರೋದ್ರಿಂದ ಈಸಿಯಾಗಿ ಹೋಗ್ಬೋದು ಅಂತ ಹೇಳಿ ಹೋಗ್ತಿದ್ದೀವಿ. ಇಲ್ಲಿ ಸ್ವಲ್ಪ ತಿರುವುಗಳು ಬರುತ್ತೆ, ಅದೇನಷ್ಟು ದೂರ ಇಲ್ಲ. ಅಲ್ಲಿಂದ ಡೈರೆಕ್ಟ್ ಮೇಲ್ಗಡೆನೇ ಇರೋದು ದೇವಸ್ಥಾನ. ಇದೇ ತೀರ್ಥರಾಮೇಶ್ವರ ದೇವಸ್ಥಾನ.
ನಾವು ಹಾಗೆ ಕಾರಿಂದ ಎಲ್ಲರೂ ಇಳಿದು ದೇವಸ್ಥಾನದ ಕಡೆ ಹೊರಟ್ವಿ. ಇವರು ನಮ್ಮ ಅತ್ತೆ, ನಮ್ಮ ಪಪ್ಪನ ದೊಡ್ಡಕ್ಕ. ಹಾಗೆ ಈ ದೇವಸ್ಥಾನದ ಕೆಲವು ವಿಶೇಷತೆಗಳನ್ನು ನಿಮ್ಮ ಜೊತೆ ಹೇಳ್ತೀನಿ. ನನಗೆ ಎಷ್ಟು ಗೊತ್ತಿದೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಾದರೂ ಮಿಸ್ ಆಗಿದ್ದರೆ ಕ್ಷಮಿಸಿ. ದೇವಸ್ಥಾನಕ್ಕೆ ಹೊಕ್ಕಿದಾಗೆ ಇಲ್ಲೊಂದು ಗಂಗಾಜಲ ಇದೆ. ಇದು ಕಾಶಿಯಿಂದ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ನೀರು ವರ್ಷದ 365 ದಿವಸನೂ ಹೀಗೆ ಇರುತ್ತೆ. ಇಲ್ಲಿ ಬರೋ ಕೆಲವು ಭಕ್ತಾದಿಗಳು ಈ ನೀರಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ಹಾಗೆ ಕೆಲವರು ಇದನ್ನು ಮನೆಗೆ ತಗೊಂಡೋಗಿ ಪೂಜೆ ಕೂಡ ಮಾಡ್ತಾರೆ. ಈ ದೇವಸ್ಥಾನ ಕೂಡ ನಿರ್ಮಾಣ ಆಗಿದ್ದು ಸೀತಾರಾಮ ವನವಾಸಕ್ಕೆ ಬಂದಾಗ ಇಲ್ಲಿ ಬಂದೋಗಿದ್ರು ಅಂತ ಹೇಳ್ತಾರೆ. ಆವಾಗ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗುತ್ತೆ. ಹಾಗೆ ಈ ನೀರು ಕೂಡ ರಾಮ ಬಿಲ್ ಹೂಡಿದಾಗ ಬಂತು ಅಂತ ಹೇಳ್ತಾರೆ. ಈ ಕತೆ ನನಗೆ ನಮ್ಮ ಅಜ್ಜಿ ಹೇಳಿದರು. ಹಾಗೆ ನಾವೆಲ್ಲ ದೇವಸ್ಥಾನದೊಳಗೆ ಹೋಗ್ತಿದ್ದೀವಿ. ಇದೇ ತೀರ್ಥರಾಮೇಶ್ವರ. ಇದು ತೀರ್ಥರಾಮೇಶ್ವರ ದೇವರು. ಇಲ್ಲಿ ನಾವು ನಮ್ಮ ಮನೇಲಿರೋರು ಎಲ್ಲರ ಹೆಸರು ಮೇಲೂ ಅರ್ಚನೆ ಮಾಡಿಸಿದ್ವಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ.
ಪಾರ್ವತಿ ಪರಮೇಶ್ವರ ಗುರುಭ್ಯೋ ಶುಭಶೋಭಿ ಶ್ರೀದೇವಿ ನಾಮಧೇಯಸ್ಯಾಂ ಯಜಮಾನಸ್ಯಾಂ ಮಂಜುನಾಥ ನಾಮಧೇಯಸ್ಯಾಂ ಪುತ್ರೀಂ ಸಿಂಧೂ ನಾಮಧೇಯಸ್ಯ.
ಹಾಯ್, ಸಿಂಧು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಗಾಯ್ಸ್, ಇವರು ನಮ್ಮ ಅಕ್ಕ ಬಾ ಕಾವ್ಯ. ಇವರು ನಮ್ಮ ಮಾಮನ ಹೆಂಡತಿ ಕಾವ್ಯ, ನಮ್ಮ ಅತ್ತೆ ಸೊಸೆ ಕಾವ್ಯ ಅಂತ. ಬರ್ರಿ, ತೋರ್ಸೋಣ ಇದೆಲ್ಲ ಹೆಂಗಿದೆ ಅಂತ. ಗಾಯ್ಸ್, ಇವ್ರು ನಮ್ಮ ಅತ್ತೆ, ನಮ್ಮ ಪಪ್ಪನ ಅಕ್ಕ. ಹಾಯ್ ಮಾಡು ಸುಮಿತ್ರಮ್ಮ.
ಹಾಯ್.
ಇಲ್ಲೊಬ್ರು ಅತ್ತೆ ಇದ್ದಾರೆ, ಸರೋಜಮ್ಮ ಹಾಯ್ ಮಾಡು. ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ ದೇವಸ್ಥಾನಕ್ಕೆ, ಅದೇ ಒಂದು ಖುಷಿ. ಲಾಗ್ ಮಾಡ್ತಿರೋದು ಏನ್ ಅನ್ಸುತ್ತೆ?
ಚೆನ್ನಾಗಿದೆ, ಸೂಪರ್,
ಹಾಗೆ.
ಖುಷಿ. ಒಳ್ಳೆ ಪ್ಲೇಸಿಗೆ ಬಂದಿದ್ದೀವಿ, ಚೆನ್ನಾಗಿದೆ.
ಹಾ, ಎಲ್ರು ಫ್ಯಾಮಿಲಿ ಇದೀವಿ ಒಟ್ಟಿಗೆ.
ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಬಂದಿದ್ದೀವಿ.
ನಾವು ದೇವಸ್ಥಾನದಿಂದ ವಾಪಸ್ ಹೋಗ್ಬೇಕಾದ್ರೆ ನಾವು ಇಷ್ಟು ಜನ ನಡ್ಕೊಂಡು ಹೋದ್ವಿ. ಆ ಕಡೆ ಅಜ್ಜಿ ಮತ್ತು ಪಪ್ಪ ಅವರೆಲ್ಲ ಕಾರಲ್ಲಿ ಬಂದರು. ನಡ್ಕೊಂಡು ಹೋದೇ ಒಂದು ಖುಷಿ ಅಂತ ಹೇಳಿ ನಾವು ಎಲ್ಲರೂ ನಡ್ಕೊಂಡು ಹೋಗ್ತಿದ್ವಿ. ಇಲ್ಲಿ ನಮ್ಮ ಅತ್ತೆ ಬಂದರು, ಅವರು ನಮ್ಮ ಜೊತೆ ಬರ್ತೀನಿ ಅಂತ ಹೇಳಿದ್ರು.
ಹಾಯ್.
ಹಾಯ್.
ಇವರು ನಮ್ಮ ತಮ್ಮನ ಹೆಂಡತಿ, ತಮ್ಮನ ಮಗಳು ಸಿಂಧು.
ಹಾ,
ನಾವೆಲ್ಲ ದೇವಸ್ಥಾನ ಬಂದಿದ್ದೀವಿ ಒಟ್ಟಿಗೆ.
ಹೌದು ಗಾಯ್ಸ್, ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರು ತುಂಬ ಟಾಕ್ ಆಕ್ಟಿವ್.
ಹೌದು,
ಸಪೋರ್ಟ್ ನನಗೂ ಅಷ್ಟೇ, ಲಾಗ್ ಮಾಡ್ತಿರೋದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮ ಫ್ಯಾಮಿಲಿಲಿ.
ಹೀಗೆ ಸಪೋರ್ಟ್ ಇರ್ಲಿ ಅಂತ ಹೇಳು.
ಹೀಗೆ ಅವ್ರ ಕಡೆಯಿಂದ ಸಪೋರ್ಟ್ ಇರುತ್ತೆ.
ಯಾವತ್ತೂ ಇರುತ್ತೆ ಸಪೋರ್ಟ್.
ಪ್ಲೇಸ್ನ ನೋಡ್ತಾ ಇದ್ರೆ ಇಲ್ಲೇ ಇರ್ಬೇಕು ಅನ್ಸುತ್ತೆ, ಒಳ್ಳೆ ಪಿಕ್ನಿಕ್ ಬಂದ ಥರ. ದೇವಸ್ಥಾನನೂ ಹಂಗೆ ಇದೆ. ಇದು ಪ್ಯೂರ್ ಮಲೆನಾಡ್ ಥರನೇ ಫೀಲಿಂಗ್ ಕೊಡ್ತಿದೆ ನಮಗೆ.
ಮಲೆನಾಡಿಗೇನು ಬಿಟ್ಕೊಡಲ್ಲ.
ಹೌದು.
ಕೆಳಗಡೆ ಬರ್ತದೆ ತೋರ್ಸಿ ರೋಡು.
ಹಾಂ, ಗಾಯ್ಸ್, ನಮ್ಮ ಮಮ್ಮಿಗೆ ಇಲ್ಲಿ ಗೆಜ್ಜೆ ಸೌಂಡ್ ಕೇಳಿಸ್ತಂತೆ, ಹಾಗೆ ಅವರಿಗೆ ತಮಾಷೆ ಮಾಡ್ತಾ ಕೆಳಗೆ ಹಾಗೆ ಮಾತಾಡ್ತಾ ಹೋಗ್ತಾ ಇದ್ವಿ. ಮಮ್ಮಿ, ಹೇಗಿದೆ ತೀರ್ಥ ರಾಮೇಶ್ವರ? ಏನ್ ಹೇಳ್ತೀಯಾ ವ್ಯೂವರ್ಸ್ಗೆ?
ತುಂಬಾ
ಅಕ್ಕ ಬರ್ರಿ.
Sindhu Vajan kannada vlogsಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ.
ಅಕ್ಕಿ ಚಾಕಲಿ ಬ್ಯಾಡ ಕಣ್ರಿ ಅಂದೆ ನಾನು.
ನಂಗೆ ಕೊಡ್ರಂಗೆ ನೀರು.
ಅದೇ.
ನಾವ್ ಹಾಕೊಂಬಂದಿದ್ದು ಅದಕ್ಕೆ.
ಜೈಜಿ, ಏನ್ ತಿಂತಿದ್ಯಾ?
ನಾನು ಖಾರ ತಿಂತಾನೆ, ಸ್ವೀಟ್ ತಿಂತಾನೆ, ಎಲ್ಲ ತಿಂತಾ ಇದ್ದಾನೆ ನೋಡ್ರಿ.
ಸ್ವೀಟ್ ತಿಂತಾ ಇದೀನಿ ಮನೆಯಿಂದ.
ಎಲ್ಲಿಂದ ತಗೊಬಂದಿದ್ಯಾ
ನಾನು ಚೋಟ್ರಿಂದ ತಂದಲ್ಲ, ಚೋಟ್ರು ಅಂತಂದ್ ಹೋಗತ್ರ ಮನಿಂದ ತಂದದ ಕಣವ.
ಜೈಜಿ? ಮನೆಯಿಂದ ಬೇಕರಿ ತಗೊಂಡಿದ್ದು.
ಬೇಕ್ರಿ ತಗೋದು, ತೀರ್ಥರ ಗುಡಿಯ ತಿನ್ನೋದು. ಇದು ನೀವು ನಾಲ್ಕು ತಿನ್ರಿ ತಾಯಿ.
ಸ್ವೀಟ್
ಸಮಜು.
ಸ್ವೀಟ್ ಹಾಲಿಂದ ತಂದವಿ, ಸ್ವೀಟ ತಿನ್ರಿ.
ಇಲ್ಲ ಮತ್ತೆ ಹಣ್ಣು ಹಚ್ಕೊಡ್ತಿದ್ದಾರೆ ಎಲ್ರಿಗೂ.
ಜೇಜಿ ಹೇಳ್ತಾನೆ ತಿನ್ನು.
ಹಾಯ್, ಬನ್ನಿ ಎಲ್ಲ ಹಣ್ಣು ತಿನ್ನೋಣ.
ವ್ಯೂವರ್ಸ್ಗೆಲ್ಲ ತಿನ್ನಕ್ ಕೊಡ್ತದ ಜೇಜಿ.
ಜೈಜಿ
ಕೊಡ್ತಾನೆ ಸ್ವೀಟ್ ತಿನ್ರಿ ಎಲ್ರುವ ನೋಡ್ರಿ.
ಜೈಜಿ ನಮ್ಮ ಅದು ಜೈಜಿ ಅಂತೀನಿ ಗಾಯ್ಸ್, ನಮ್ಮ ಅಜ್ಜಿ ಸ್ವೀಟ್ ಕೊಡ್ತಿದ್ದಾರೆ, ಎಲ್ರು ಬರ್ರಿ ತಿನ್ನೋಣ.
ಹಾ ಹ್ಮ್ ಎಲ್ಲ ತಿಂತೀನಿ ನೋಡ್ರಿ, ಎಲ್ಲ ತಿನ್ರಿ,
ಎಲ್ಲ ತಿಂತೀನಿ ನೋಡ್ರಿ, ತಿನ್ನೋಣ ಬರ್ರಿ ಅನ್ಬೇಕು.
ಎಲ್ಲ ತಿನ್ರಪ್ಪ.
ತಿಂತೀನಿ ನೋಡ್ರಿ ಅಂತ.
ಜನ ಅದೀವಿ ನಾವು.
ನಾವ ಇಲ್ಲಿ 4 5 6 7 8 ರೇಸ್ಮನ್ ಸೇರಿ 10.
ರೇಷ್ಮಾ ಒಬ್ಳ ರೇಷ್ಮಾ.
ಮಾನಣ್ಣು.
ತಕೊಳ ಸಿಂಧು.
ಸಾಕು.
ಹ್ಮ್ ತಗೋ ಸಂಜೆ.
ನಾನೇನು ಇವತ್ತು ಅನ್ನ
ಶೌರ್ಯ ಇಲ್ಲಿ ಹಾಯ್ ಮಾಡ.
ಅಲ್ಲಿ ಮಾತಾಡ, ಅಕ್ಕ ಮಾತಾಡ್ತಾಳ ನೋಡಿ.
ತಿನ್ ನೀನು ಹಾಕು ಕೊಡು.
ಹಾಯ್ ಮಾಡು.
ಅಯ್ಯೋ ಒಬ್ಬಳೆ ಬಿಟ್ಟು ಬಂದ್ಬಿಟ್ರಲ್ಲ ಯಾಕಿಲ್ಲ.
ಹಾಯ್ ಗಾಯ್ಸ್, ನಮ್ಮ ಅತ್ತೆ ಮನೆಯಿಂದ ಹಣ್ಣು ತಂದಿದ್ದಾರೆ, ಎಲ್ರಿಗೂ ಕೊಡ್ತಿದ್ದಾರೆ ನೋಡಿ.
ಮಾವಿನ ಹಣ್ಣು
ಜೈಜಿ ಮಾವಿನ ಹಣ್ಣು ತಿಂದ
ನಾನು ತಿಂತಾ ಇದ್ದೇನೆ ನೋಡವ.
ಹೆಂಗೈತೆ? ಸ್ವೀಟ್ ಐತಾ?
ಸ್ವೀಟ್ ಐತಿ,
ಇದನ್ ತಗ.
ಚೆನ್ನಾಗಿದೆ ಅಂತ ನಾನು ಟೇಸ್ಟ್ ಮಾಡ್ತೀನಿ.
ನೀನು ವಾಟೆ ತಿಂತೀಯಾ ಸಿಂಧು?
ಹ್ಞೂ.
ಸ್ವೀಟ್ ಐತಿ.
ನೀ ತಿಂತೇನೆ ಸಿಂಧ ಶ್ರೀದೇವಿ?
ನಿಮ್ಮ ಮನೆಯಿಂದ ಎಷ್ಟು ಕಿಲೋಮೀಟ್ರ್ ದೇವಸ್ಥಾನ? ಅಂದರೆ ಊರಿಂದ?
3.5 ಕಿಲೋಮೀಟರ್ ಇದೆ.
ಹ್ಞೂ ಸರಿ, 3.5.
3.5 ಕಿಲೋಮೀಟರ್ ಇದೆ. ಆಮೇಲೆ ಇನ್ನೊಂದು ಕರಡಿಕಲ್ಲು, ಅದು 4 ಕಿಲೋಮೀಟರ್ ಆಗುತ್ತೇನಪ್ಪ.
ಅಲ್ಲಿ ಹೋಗೋದ ಇವಾಗ?
ಹ್ಞೂ, ಹೋಗೋಣ.
ಹ್ಞೂ.
ಹೋಗ್ಬೇಕು, ಚೆನ್ನಾಗಿದೆ ಪ್ಲೇಸ್. ನಾವು ಬಹಳ ದಿವಸ.
ತೀರ್ಥರಾಮೇಶ್ವರದಿಂದ ನಾವು ಕರಡಿಕಲ್ಲಿಗೆ ಹೋಗ್ತಾ ಇದ್ದೀವಿ. ಕರಡಿಕಲ್ಲಿಗೆ ಹೋಗಿ ಅಲ್ಲಿಂದ ನಮ್ಮ ಇನ್ನೊಬ್ಬರು ಅತ್ತೆ ಮನೆಗೆ ಹೋಗಬೇಕು. ಹಾಗಾಗಿ ನಾವು ಬೇಗ ಹೋಗ್ತಿದ್ದೀವಿ ದೇವಸ್ಥಾನ.
ನಾನು, ಸಿಂಧು, ಶ್ರೀದೇವಿ, ಜಯಜಿ, ದೊಡಮ್ಮ, ಕಾವ್ಯ.
ಗಾಯ್ಸ್, ನಾವೀಗೆಲ್ಲ ಕರಡಿಕಲ್ ಬೆಟ್ಟದಲ್ಲಿದ್ದೀವಿ. ಎಲ್ಲರೂ ಹೋಗಬೇಕು, ಮೇಲ್ಗಡೆ ಇರೋದು ದೇವಸ್ಥಾನ. ಜೈಜಿ ನೀ ಬರಲ್ಲ ಮೇಲೆ?
ಮ್ಯಾಲ ಬರಕ್ ಆಗಲ್ಲ, ಹೋಗಿ ಬರ್ರಿ ನೀವೇ.
ನೀ ನೋಡಿದ್ಯಲ್ಲ ಅವಾಗೆಲ್ಲ.
ನೋಡಿದ ಅವಾಗ ಒಂದ್ಸರಿನ ಮ್ಯಾಲ ಹತ್ತಕ್ಕಾಗಲ್ಲ, ಟೇಕ್ನಿ ಬರ್ತದ ಮತ್ತೆ ಯಾಕೆ ಅವ್ರ ಕುತ್ಕೊಳಕ್ ಹೋಗ್ಲಿ ಅಲ್ಲೇ.
ಗಾಯ್ಸ್, ನಾನೀಗ ಬೆಟ್ಟ ಹತ್ತಾ ಇದ್ದೀನಿ. ನಮ್ಮ ಪಪ್ಪ ಮೇಲೆ ಹೋಗ್ತಿದ್ದಾರೆ ನೋಡಿ.
ಇಲ್ಲಿ 108 ಶಿವಲಿಂಗಗಳಿದ್ದಾವೆ. ಪ್ರತಿನಿತ್ಯ ಇಲ್ಲಿ ಪೂಜೆ ಮಾಡ್ತಾರೆ. ಹಾಗೆ ಆ ಶಿವಲಿಂಗದ ಮೇಲೆ ಕೆತ್ತನೆ ಮಾಡಿದ್ದಾರೆ, ಅದರ ಮೇಲೂ ಕೂಡ ಶಿವಲಿಂಗ ಇದೆ. ಈ ದೇವಸ್ಥಾನ ತುಂಬಾನೇ ಅದ್ಭುತವಾಗಿದೆ. ಹಾಗೆ ಇಲ್ಲಿರೋ ಪ್ರತಿಯೊಂದು ಲಿಂಗಕ್ಕೂ ಒಂದೊಂದು ಹೆಸರಿದೆ.
ಕಾವ್ಯ ಹಾಯ್ ಮಾಡು. ಕಾವ್ಯ ನೋಡಿ ಮಗನ್ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಈ ದೇವಸ್ಥಾನದಲ್ಲಿ ಬೆಳ್ಳಿ ಬೆಟ್ಟ ಅಂತ ಮೂವಿ ಮಾಡಿದ್ದಾರೆ.
ಗಾಯ್ಸ್, ಇದು ಗವಿ ಸಿದ್ದೇಶ್ವರ.
ದೇವ್ರ ಹಿಂದ್ಗಡೆ ಒಂದು ಗುಹೆ ಇದೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ.
ಜೈಜಿ, ದೇವರು ಇಲ್ಲಿಂದಾನೇ ಒಳ್ಳೇದು ಮಾಡ್ತಾನೆ ಬಿಡು.
ದೇವ್ರು ಒಳ್ಳೇದು ಇಲ್ಲಿಂದಾನೇ ಮಾಡಿ ಕೈ ಮುಗಿತಾನೋ ನಮ್ಮ ತಾಯಿ.
ಬರ್ಲೇಬೇಕಂತ ಏನಿಲ್ಲ ಮೇಲೆ. ನಮ್ಮ ಅಜ್ಜಿಗೆ ಮೇಲೆ ಬೆಟ್ಟ ಹತ್ತಕ್ಕಾಗಿಲ್ಲ, ಅದಕ್ಕೆ ಪಾಪ ಅವ್ರು ಕೆಳಗೆ ಇದ್ರು.
ಅಷ್ಟೇ ಆಗಿಲ್ಲ.
ನಾನು ಅವಾಗಲೇ ಹೇಳಿದ್ನಲ್ಲ, ನಮ್ಮ ಇನ್ನೊಬ್ಬರು ಅತ್ತೆ ಮನೆ ಹೋಗಬೇಕು ಅಂತ. ಇವರು ನಮ್ಮ ಪಪ್ಪನ ತಂಗಿ ಆಗಬೇಕು, ಅವ್ರು ಈ ಮನೇಲಿ ಇರ್ತಾರೆ. ಹಾಗೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಬೇಕು ಅಂತ ಬಂದಿದ್ವಿ. ನಮ್ಮ ಅತ್ತೆ ಅವಾಗ ಇರಲಿಲ್ಲ, ಅವರು ಶಿವಮೊಗ್ಗ ಹೋಗಿದ್ರು. ನಾವು ಬಂದಮೇಲೆ ಅವ್ರು ಬಂದರು. ಅದಕ್ಕೆ ನಮ್ಮ ಅತ್ತೆ ಇನ್ನೊಬ್ಬರು ದೊಡ್ಡತ್ತೆ ಇದ್ದಾರಲ್ಲ, ಅವ್ರ ಮನೆಯಿಂದನೇ ಸಾಂಬಾರು ಮಾಡಿ ತಂದಿದ್ರು. ಇಲ್ಲೇ ಊಟ ಮಾಡಿ ಎಲ್ಲರೂ ಹೋಗಕ್ಕೆ ಬರುತ್ತೆ ಅಂತ. ಹಾಗೆ ಇಲ್ಲೇ ನೈಟ್ ಕೂಡ ಇಲ್ಲೇ ಊಟ ಮಾಡಿ ಹೋದ್ವಿ. ಬರ್ತಿದ್ದಂಗೆ ಎಲ್ರಿಗೂ ತುಂಬ ಹಸಿವಾಗಿತ್ತು ಅಂತೇಳಿ ಎಲ್ಲರೂ ಊಟ ಮಾಡಿದ್ವಿ, ಅನ್ನ ಸಾಂಬಾರು ರೊಟ್ಟಿ.
ಹ್ಞೂ ಸಾಕು, ಹಣ್ಣು ಹಣ್ಣು ಮಾರಕ್ ಹೋಗೋದು. ಹಣ್ಣು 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 ಹಗ್ಗ ನಿನ್ನ.
ನನಗೆ ಕೊಡು ಶೌರ್ಯ, ಹಣ್ಣು ಕೊಡು, ದುಡ್ಡು ಕೊಡು. ಇಲ್ಲಿ ನೋಡಿ, ಹಣ್ಣು ಕೊಟ್ಟು ದುಡ್ಡು ಕೊಡ್ತೀರ, ಮೊದಲೇ ವ್ಯಾಪಾರಿ ಇವನು.
ಹಣ್ಣು ಅಯ್ಯೋ ಬಕಟಾಳ ದುಡ್ಡು. ಒಳ್ಳೆ ವ್ಯಾಪಾರಿ ಬಿಡು ಹಂಗಾರೆ ನೀನು.
ಅವನ್
ಹಣ್ಣು ಹಣ್ಣು ಹಣ್ಣು
ಅವ್ನ್ ತಳ್ಳೋ ಗಾಡಿದು.
ಹಣ್ಣು. ಹ್ಞೂ ಹಣ್ಣು. ದುಡ್ಡು ಬೇಡ, ದುಡ್ಡು ಬೇಡ, ಹಾಗೆ ಹಣ್ಣು ಕೊಟ್ಟು ಹೋಗ್ತೀಯ. ಪಾಡಾತ್ ಬಿಡ ಹಂಗಾರೆ.
ದುಡ್ಡು ಬೇಡ.
ದುಡ್ಡು ಬೇಡ.
ಹೋಗಲ್ಲ, ಅಜ್ಜ ಕೊಡಿಸ್ಕೊಂಬರ್ಬೇಕಂತ.
ಹಾ, ಅಳ್ಬಾರ್ದು ಸುಮ್ಮನೆ.
ಎಲ್ಲರೂ ಹಾಗೆ ಮಾತಾಡ್ತಿದ್ವಿ. ಈಗ ಊಟದ ಸಮಯ ಆಯಿತು, ಹಾಗೆ ಎಲ್ಲರೂ ಊಟ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಎಲ್ಲರಿಗೂ ಊಟ ಬಡಿಸ್ತಿರೋದು ನಮ್ಮ ಅತ್ತೆ, ಅಂದರೆ ನಮ್ಮ ಚಿಕ್ಕತ್ತೆ. ಇಲ್ಲಿ ನಮ್ಮ ಅಜ್ಜಿ, ನಮ್ಮ ಪಪ್ಪ ಎಲ್ಲರೂ ಇದ್ದೀವಿ. ಇಲ್ಲಿ ನೋಡ್ಬೋದು ಶೌರ್ಯ ಊಟಕ್ಕೆ ಕಾಯ್ತಿದ್ದಾನೆ. ಇವರೇ ನಮ್ಮ ಅತ್ತೆ. ಹಾಗೆ ಎಲ್ರದ್ದು ಊಟ ಮುಗಿಸಿ ನಾವು ವಾಪಸ್ ಊರ ಕಡೆ ಹೊರಟ್ವಿ. ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಹಾಗೆ ಎಲ್ಲ ಇಬ್ಬರು ಅತ್ತೆ ಮನೆಗೂ ಹೋಗಿ ತುಂಬ ಖುಷಿಯಾಯಿತು. ಎಲ್ಲರೂ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ಶೌರ್ಯಂಗಿನ್ನೂ ಊಟ ಕೊಟ್ಟಿಲ್ಲ, ಕಾಯ್ತಾನೇ ಇದ್ದಾನೆ. ಇವತ್ತಿನ ವ್ಲಾಗ್ಸ್ ನಿಮಗೆ ಇಷ್ಟ ಆಗಿದ್ರೆ please like, share and subscribe. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.